ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ಮಂತ್ರ ಬಯೋಮೆಟ್ರಿಕ್ ಡಿವೈಸ್ನ ಹೇಗೆ Renewal ಮಾಡಬೇಕು ಮತ್ತು ಮಂತ್ರಾದವ್ರದ್ದು ಹಳೆ ಮಾಡಲ್ ಏನಿತ್ತು M F S one hundred biometric ಅದ್ಯಾಕೆ ವರ್ಕ್ ಆಗ್ತಾ ಇಲ್ಲ, ಅದನ್ನು ಯಾವ ರೀತಿ ಸರಿಪಡಿಸಬೇಕು, ಇದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ನಿಮ್ಮ ಗ್ರಾಮೀಣ ಜ್ಞಾನ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ವಿಡಿಯೋ ಶುರು ಮಾಡೋಣ. ಮಂತ್ರ ಕಂಪ್ನಿಯವರು ಅವರ ಓಲ್ಡ್ ಮಾಡಲ್ ಏನಿತ್ತಲ್ಲ M F S one hundred biometric ನ ಪರ್ಮನೆಂಟ್ಲಿ ಬಂದ್ ಮಾಡ್ಯಾರ. ಹಾಗಾಗಿ M F S one hundred device ನಲ್ಲಿ ನೀವು ಇವಾಗ ನಿಮ್ಮ ಆರ್ ಡಿ ಸರ್ವಿಸ್ ಅಥವಾ ನಿಮ್ಮ ಬಯೋಮೆಟ್ರಿಕ್ ಸರ್ವಿಸ್ ನ ಮಾಡಕ್ಕಾಗಲ್ಲ. ಹಾಗಾಗಿ ನಿಮ್ಮ ಹತ್ರ ಏನಾದ್ರು M F S one hundred biometric device ಇದ್ರೆ ನೀವು ಅದನ್ನ ಅಪ್ಡೇಟ್ ನ ಮಾಡಬೇಕಾಗುತ್ತೆ. ಮಂತ್ರಾದವರು M F S one hundred ಬದಲಿಗೆ ಇನ್ನೊಂದು ಹೊಸ ಮಾಡೆಲ್ ನ ಬಿಟ್ಟಾರ. ಅದರ ಹೆಸರು ಬಂದು M F S one hundred L one device ಅಂತ ಹೇಳಿ. ಹಾಗಾಗಿ ನೀವು ನಿಮ್ಮ ಆರ್ ಡಿ ಸರ್ವಿಸ್ ಮತ್ತೆ ನಿಮ್ಮ ಬಯೋಮೆಟ್ರಿಕ್ ಸರ್ವಿಸ್ ನ ಮುಂದುವರಿಸಬೇಕಂದ್ರೆ ಮಂತ್ರಾದವ್ರದ್ದು ಹೊಸ ಮಾಡೆಲ್ ಏನಿದೆಯಲ್ಲ M F S one ten L one device ನ ಖರೀದಿ ಮಾಡಬೇಕಾಗುತ್ತೆ. ಇನ್ನು M F S one hundred device completely ಬಂದ್ ಆಗಿರೋದ್ರಿಂದ ನೀವು ಅದನ್ನ ಅಪ್ಡೇಟ್ ಮಾಡೋದಾಗಿರಲಿ ಅಥವಾ Renewal ಮಾಡೋದಾಗಿರ್ಲಿ, ಆ ತರ ಮಾಡಿದ್ರೆ ಅದು ವರ್ಕ್ ಆಗಲ್ಲ. ಹಾಗಾಗಿ ನೀವೇನಿದ್ರು ಮಂತ್ರಾದವ್ರದ್ದು M F S one ten L one device ಏನಿದೆಯಲ್ಲ ಹೊಸ ಮಾಡಲು, ಅದನ್ನೇ ಖರೀದಿ ಮಾಡಬೇಕಾಗುತ್ತೆ ನಿಮ್ದು ಆರ್ ಡಿ ಸರ್ವಿಸ್ ಅಥವಾ ನಿಮ್ಮ ಬಯೋಮೆಟ್ರಿಕ್ ಸರ್ವಿಸ್ ನ ಮುಂದುವರಿಸಬೇಕಂದ್ರೆ. ಇನ್ನು ಈ Mantra M F S one ten L one device ನ ಹೇಗೆ Renewal ಮಾಡಬೇಕು ಅಂತ ಹೇಳಿ ನೋಡೋದಾದ್ರೆ, ಮೊದಲು ನಿಮ್ಮ ಮೊಬೈಲ್ ಅಲ್ಲಿ ನಿಮ್ಮ ಲ್ಯಾಪ್ಟಾಪ್ ನಲ್ಲಿ ಗೂಗಲ್ ಓಪನ್ ಮಾಡಿಬಿಟ್ಟು ಸರ್ಚ್ ಬಾಕ್ಸ್ ನಲ್ಲಿ ಮಂತ್ರ Renewal ಅಂತ ಹೇಳಿ ಟೈಪ್ ಮಾಡಿಬಿಟ್ಟು ಸರ್ಚ್ ನ ಕೊಡಿ. ನೀವು ಇಲ್ಲಿ ನೋಡಬಹುದು, ಸರ್ಚ್ ಕೊಟ್ಟ ನಂತರ ಈ ತರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ತೋರಿಸ್ತಾ ಇದೆ ನೋಡಿ, ಸರ್ವಿಕೋ ಅಂತ ಹೇಳಿ ಅಂತ ಏನು ತೋರಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನೀವು ಇಲ್ಲಿ ನೋಡಬಹುದು, ಕ್ಲಿಕ್ ಮಾಡಿದ್ಮೇಲೆ ಈ ತರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಪೇಮೆಂಟ್ ಆಪ್ಷನ್ ಅಂತ ಏನ್ ತೋರಿಸ್ತಾ ಇದೆಯಲ್ಲ, ಇಲ್ಲಿ ಆರ್ ಡಿ ಸರ್ವಿಸ್ ಮತ್ತೆ ಆರ್ ಎಂ ಎ ಅಂತಿದೆ. ನೀವು ಆರ್ ಡಿ ಸರ್ವಿಸ್ಗೆ Renewal ಮಾಡ್ತಾ ಇರೋದ್ರಿಂದ ಆರ್ ಡಿ ಸರ್ವಿಸ್ ಅಂತ ಏನ್ ತೋರಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈ ತರ ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡಬಹುದು, ಇಲ್ಲಿ ಕಂಪ್ನಿ ನೇಮ್ ಅಂತಿದೆಯಲ್ಲ, ಇಲ್ಲಿ ನಿಮ್ಮ ಹೆಸರನ್ನ ಹಾಕ್ಬೇಕು. ಇಲ್ಲಿ ಮೊಬೈಲ್ ನಂಬರ್ ಅಂತಿದೆಯಲ್ಲ, ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ನ ಹಾಕ್ಬೇಕು. ಇಲ್ಲಿ ನಿಮ್ಮ ಇಮೇಲ್ I ಡಿನ ಹಾಕಬೇಕು. ಇಲ್ಲಿ ಕಾಂಟ್ಯಾಕ್ಟ್ ಪರ್ಸನ್ ಅಂತ ಏನು ತೋರಿಸ್ತಾ ಇದೆಯಲ್ಲ, ಇಲ್ಲಿ ಕೂಡ ನಿಮ್ಮ ಹೆಸರನ್ನೇ ಹಾಕಬೇಕು. ಕಂಪ್ನಿ ಜಿ ಎಸ್ ಟಿ ನಂಬರ್ ಅಂತ ಏನು ಇಲ್ಲಿ ತೋರಿಸ್ತಾ ಇದೆಯಲ್ಲ, ನಿಮ್ಮದು ಜಿ ಎಸ್ ಟಿ ನಂಬರ್ ಇದ್ದರೆ ಜಿ ಎಸ್ ಟಿ ನಂಬರ್ ಹಾಕಿ, ಇಲ್ಲ ಅಂದರೆ ಹಾಗೆ ಬಿಡಿ, ಅದೇನು ಹಾಕೋ ಅವಶ್ಯಕತೆ ಇರಲ್ಲ. ಇನ್ನು ಅಪ್ಲಿಕೇಶನ್ ಏನಂತ ಇದೆಯಲ್ಲ, ಇಲ್ಲಿ ಕೂಡ ನಿಮ್ಮ ಹೆಸರನ್ನೇ ಹಾಕಬೇಕಾಗುತ್ತೆ. ಇನ್ನು ಇಲ್ಲಿ ನೀವು ನೋಡ್ಬೋದು, ಎಲ್ ಜೀರೋ ಡಿವೈಸ್ ಅಂತಿದೆ, ಇಲ್ಲಿ ಎಲ್ ಒನ್ ಡಿವೈಸ್ ಅಂತಿದೆ. ನಮ್ದು M F S one ten L one device ಆಗಿರೋದ್ರಿಂದ ನಾವು ಎಲ್ ಒನ್ ಡಿವೈಸ್ ಅಂತಾನೆ ಕ್ಲಿಕ್ ಮಾಡಬೇಕಾಗುತ್ತೆ. ಹಾಗೆ ನೀವು ಇಲ್ಲಿ ಆಡ್ ಅಂತ ಏನು ಬಟನ್ ತೋರಿಸ್ತೀಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ದು ಏನು M F S one hundred L one device ಇದ್ದು ಸೀರಿಯಲ್ ನಂಬರ್ ಇರುತ್ತಲ್ಲ, ಆ ಸೀರಿಯಲ್ ನಂಬರ್ ನೀವು ಇಲ್ಲಿ ಹಾಕಿ ಆಡ್ ಅಂತ ಕೊಡಬೇಕಾಗುತ್ತೆ. ನೀವು ಆಡ್ ಅಂತ ಕೊಟ್ಟ ಮೇಲೆ ನೀವು ಇಲ್ಲಿ ನೋಡ್ಬೋದು, for one year R D subscription one fifty ಅಂತಿದೆ. ಅಂದ್ರೆ ನಿಮ್ದು ಆರ್ ಡಿ ಸರ್ವಿಸ್ಗೆ ಬೇಕಾಗಿದ್ರೆ ನೂರ ಐವತ್ತು ರೂಪಾಯಿ ಇದೆ. ಇನ್ನು ಅದರ ಕೆಳಗಡೆನೆ for one year R D subscription plus warranty, ಅಂದ್ರೆ ನಿಮ್ದು ಆರ್ ಡಿ ಸಬ್ಸ್ಕ್ರಿಪ್ಷನ್ ಮತ್ತೆ ನಿಮ್ದು ಡಿವೈಸ್ ವಾರಂಟಿ ಅದೆರಡು ನೀವು ಮಾಡಿಸ್ಬೇಕಂದ್ರೆ ಮುನ್ನೂರ ಐವತ್ತು ರೂಪಾಯಿ ಆಗುತ್ತೆ. ನಿಮ್ಗೆ ಯಾವ್ದು ಬೇಕು ಅದನ್ನ ಇಲ್ಲಿ ನೀವು ಇಲ್ಲಿ ಸೆಲೆಕ್ಟ್ ನ ಮಾಡ್ಕೋಬಹುದು. ಇನ್ನು ಅದೇ ರೀತಿ ನೀವು ಇಲ್ಲಿ ಕೆಳಗಡೆ ನೋಡ್ಬೋದು, ನಿಮ್ದು ಸ್ಟೇಟ್ ಅಂತಿದ್ದಲ್ಲಿ ಸ್ಟೇಟ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಹೊಳ್ಳಿ ನಿಮ್ದು ಇಲ್ಲಿ ಸಿಟಿನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಹಾಗೆ ನಿಮ್ದು ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, ಇಲ್ಲಿ ಪೋಸ್ಟಲ್ ಅಡ್ರೆಸ್ ಅಂತ ಏನು ತೋರಿಸ್ತಾ ಇದೆ ಅಲ್ಲ, ಇಲ್ಲಿ ನಿಮ್ದು ಪೋಸ್ಟಲ್ ಅಡ್ರೆಸ್ ನ ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ಹಾಗೆ ಇಲ್ಲಿ ಪೇ ಫಾರ್ ಅಂತ ಇದೆಯಲ್ಲ, ಇಲ್ಲಿ ಆರ್ ಡಿ ಸರ್ವಿಸ್ ಅಂತ ಹೇಳಿ ಹಾಕ್ಬೇಕು. ಅದೇ ರೀತಿ ಇಲ್ಲಿ ನಿಮ್ದು ಪಿನ್ ಕೋಡ್, ನಿಮ್ಮ ಊರು ಯಾವ ಬರುತ್ತಲ್ಲ ಆ ಊರ್ದು ಪಿನ್ ಕೋಡ್ ಹಾಕಿ ನೀವು ಈ ತರ ಎಲ್ಲ ಬಾಕ್ಸ್ ಫಿಲ್ ಮಾಡಿದ್ಮೇಲೆ ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ ನೋಡಿ, ಪೇ now ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ತರ terms and condition page open ಆಗುತ್ತೆ. ಇಲ್ಲಿ ಏನು ತೋರಿಸ್ತಾ ಇದೆ ನೋಡಿ, ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಅಕ್ಸೆಪ್ಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೀವು ಇಲ್ಲಿ ನೋಡ್ಬೋದು, ಇದು ಡೈರೆಕ್ಟ್ ಪೇಮೆಂಟ್ ಪೇಜ್ಗೆ ಕರ್ಕೊಂಡು ಹೋಗುತ್ತೆ. ಇಲ್ಲಿಂದ ನೀವು ನಿಮ್ದು ಆರ್ ಡಿ ಸರ್ವಿಸ್ ಏನು ರಿನ್ಯೂವಲ್ ಮಾಡ್ತಾ ಇದ್ದೀರಲ್ಲ, ಅದರ ಪೇಮೆಂಟ್ನ ಮಾಡ್ಬೋದು. ನೀವು ಇಲ್ಲಿ ನೋಡ್ಬೋದು, ಫೋನ್ ಪೇ, ಭೀಮ್ ಯು ಪಿ ಐ ಹಾಗೆ ಯು ಪಿ ಐ ಮುಖಾಂತರ ನೀವು ಇಲ್ಲಿ ಪೇಮೆಂಟ್ನ ಮಾಡ್ಬೋದು. ಈ ವಿಡಿಯೋದಲ್ಲಿ ಮಾಹಿತಿ ನಿಮಗೆ ಸಹಾಯವಾದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.